ಇದೇ ಆಫೀಸಲ್ಲಿ, ಇದೇ ಪತ್ರಕರ್ತರ ಭವನದಲ್ಲಿ ಒಬ್ಬ ಸಾಮಾಜಿಕ ಕಾರ್ಯಕರ್ತರಾದಂಥ ಮುನೇಶ್ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟಲ್ಲಿ ನಗರದ ಶಾಸಕರು ಹಾಗೂ ಪೌರಾಯುಕ್ತರು ಮತ್ತು ನಗರಸಭಾ ಸದಸ್ಯರು ಶಾಸಕರ ಬಗ್ಗೆ ಮಾತಾಡ್ತಾರೆ. ಸರ್, ಇವತ್ತು ನಾನು ನೇರವಾಗಿ ಹೇಳ್ತೀನಿ, ನಿಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣಿಗಳಾಗ್ಬೋದು ಅಥವಾ ಒಬ್ಬ ಸಾಮಾನ್ಯ ಪ್ರಜೆ ಆಗಿರ್ಬೋದು, ಯಾರಾದರೂ ಒಂದೇ ಒಂದು ಸಿಂಗಲ್ ಪೈಸೆ ಕರೆಕ್ಟ್ ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ ಅಂತಂದರೆ ಮೊದಲಿಗೆ ಕೊತ್ತೂರು ಜಿ ಮಂಜುನಾಥ್, ಕೋಲಾರ ತಾಲೂಕು ಶಾಸಕರು. ಈ ದಿನ ಯಾರಾದರೂ ಒಬ್ಬರು ಯಾರಾದರೂ ಒಬ್ಬರು ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಬರೀ ನೀವು ಪುರಾವೆಗಳು ಕೊಡಬೇಡಿ, ಬರೀ ಹೇಳಿದ್ರೆ ಸಾಕು ಸರ್, ನಿಜವಾಗಲೂ ನಾನು ಅವ್ರ ಕಾಲು ನಮಸ್ಕಾರ ಮಾಡ್ತೀನಿ. ಅಂತ ವ್ಯಕ್ತಿ ನಮ್ಮ M L A Kothur G Manjunath. ಇವ್ರಿಗೆ ಶಕ್ತಿ ಯಾರಪ್ಪ ಅಂತಂದ್ರೆ ಎರಡೂವರೆ ಲಕ್ಷ ಜನ ನನ್ನ ಕೋಲಾರ ನಗರದ ಕೋಲಾರ ತಾಲೂಕು ಜನ ಹಾಗೂ ಎಂ ಎಲ್ ಸಿಗಳಾದಂಥ ನಸೀರ್ ಸಾಹೇಬರಾಗ್ಬೋದು, ಇವ್ರ ಬೆನ್ನೆಲುಬು. ಯಾಕೆ ಅಂದ್ರೆ ತಮಗೆ ಮೊನ್ನೆ ತಾನೇ ಒಂದು ವಿಷಯ ಗೊತ್ತಿದೆ ಸರ್, ಮಾನ್ಯ ಸಿದ್ದರಾಮಯ್ಯನವರು ಕೋಲಾರಕ್ಕೆ ನಿಲ್ಬೇಕು ಅಂತ ಬಂದಿದ್ರು. ಆಗ ಅವರು ತುಂಬಾ ಆಶ್ವಾಸನೆಗಳನ್ನು ಕೊಟ್ಟಿದ್ರು. ಅದನ್ನ ಪೂರೈಸ್ಲಿ ಅಂತೇಳಿ ಮೊನ್ನೆ ನಿಮ್ ಪೇಪರಲ್ಲೇ ನಾನು ನೋಡಿದೆ. ನಾನು ಏನಂತ, ಮಾನ್ಯ ಶಾಸಕರು ಕೊತ್ತೂರು ಮಂಜಣ್ಣವರು ಮತ್ತೆ ನಸೀರ್ ಸಾಹೇಬ್ರು, ಅನಿಲ್ ಅಣ್ಣವರು, ಇನ್ನ ಹಲವಾರು ನಮ್ಮ ಮೈಲಾಂಡಹಳ್ಳಿ ಮುರಳಿ ಸರ್, ಇದು ಗರ್ವದಿಂದ ಹೇಳ್ತೀನಿ ನಾನು, ಅವರು ಸುಖ ಸುಮ್ಮನೆ ಊಹಾಪೋಹಗಳಿಗೆ ಮತ್ತೆ ಇದಕ್ಕೆ ಯಾವುದೇ ಒಂದು ಕಾರಣಕ್ಕೆ ಯಾವುದೋ ಒಂದು ಆಶ್ವಾಸನೆಗಳು ಕೊಡೋತಕ್ಕಂಥ ಮನುಷ್ಯ ಅಲ್ಲ ನಮ್ಮ ಎಂ ಎಲ್. ಏನ್ ಕೊಡ್ತಾರೋ ಅದನ್ನ ಮಾಡಿ ತೋರ್ಸಕ್ಕಂತ ಮನುಷ್ಯ ಅವರು. ಈ ಮನುಷ್ಯರಿಗೆ ಏನಪ್ಪ ತಾಕತ್ತು ಅಂದ್ರೆ ನಮ್ಮ ಕೋಲಾರ ನಗರದ ಜನಸಾಮಾನ್ಯರು ಎರಡೂವರೆ ಲಕ್ಷ ಜನ ನಾವುಗಳೆಲ್ಲ ಸೇರಿದ್ರೇನೆ ಸರ್ ಅವರು ಒಬ್ಬ ಎಮ್ ಎಲ್ ಎ, ಅವ್ರಿಗೆ ನಮ್ದೇ ತಾಕತ್ತು. ಅಂತ ವ್ಯಕ್ತಿ ಒಂದೇ ಒಂದು ಪೈಸೆ ಕರೆಕ್ಟ್ ಇಲ್ಲ, ಒಂದು ಪೈಸೆ ಜಾಸ್ತಿ ನಾನು ರೂಪಾಯಿಗಳು ಹೇಳ್ತಾ ಇಲ್ಲ ಸರ್, ಒಂದು ಪೈಸೆ ಕರೆಕ್ಟ್ ಇಲ್ಲ. ಕೈಯಿಂದ ಕೊಟ್ಟಿರ್ತಕ್ಕಂಥ ವಿಷಯಗಳು ಬಹಳ ಅನೇಕ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಅದನ್ನ ನಾನು ಪ್ರೂವ್ ಮಾಡ್ಬೇಕಂತ ಅವಶ್ಯಕತೆ ನನಗಿಲ್ಲ, ಯಾಕಂದ್ರೆ ತಮಗ್ ಗೊತ್ತಿರ್ತಕ್ಕಂಥ ವಿಷಯ. ಹಾಗೂ ಎಂ ಎಲ್ ಸಿ ಸಾಹೇಬರು ನಸೀರ್ ಅಹಮದ್ ಸಾಹೇಬರಾಗ್ಬೋದು ಮತ್ತೆ ಅನಿಲ್ ಸಾಹೇಬರಾಗ್ಬೋದು, ಯಾರ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ನಗರದಲ್ಲಿ, ನೀವು ಹನ್ನೊಂದು ತಾಲೂಕು ಕೇಳ್ಕೊಂಡು ಬನ್ನಿ sir. M L M L C Anil ಅಣ್ಣ ಅವ್ರ ಬಗ್ಗೆ ಯಾವುದು ಒಂದು ಬ್ಲಾಕ್ ಮಾರ್ಕ್ ಇಲ್ಲ ಇವತ್ತವರೆಗೂ. ಇನ್ನು ನಮ್ಮ ನಸೀರ್ ಸಾಹೇಬರು ನೇರ ದಿಟ್ಟ ನಿರಂತರವಾಗಿ ಎದುರುಗಡೆ ಘಂಟಾಘೋಷವಾಗಿ ನ್ಯಾಯಯುತವಾಗಿ ಮಾತನಾಡುವಂತ ವ್ಯಕ್ತಿ. ಅದರಲ್ಲಿ ನಮ್ದು ರಾಜಿನೇ ಇಲ್ಲ. ಯಾರಾದ್ರೂ ಆಗಿರ್ಬೋದು, ಸ್ವಂತದವರಾಗಿರ್ಬೋದು, ಆಚೆ ಕಡೆಯವರಾಗಿರ್ಬೋದು. ದಯವಿಟ್ಟು ಕ್ಷಮೆ ಇರಲಿ. ಯಾವುದೇ ಕಾರಣಕ್ಕೂ ನಮ್ಮ ನಗರದ ಎಂ ಎಲ್ ಸಿಗಳಾಗ್ಬೋದು, ಎಂ ಎಲ್ ಎ ಅವ್ರ ಬಗ್ಗೆ ಆಗ್ಬೋದು, ದಯವಿಟ್ಟು ಯಾರು ಈ ರೀತಿ ನೀವು ಅವಹೇಳನ ಆಗಲಿ ಸುಖ ಸುಮ್ಮನೆ ಯಾವುದೇ ಪುರಾವೆಗಳಿಲ್ದಿರ ಅವರ ತೇಜೋವಧೆ ಮಾಡಬೇಡಿ ಅಂತ ತಮ್ಮೆಲ್ರಿಗೂ ತಮ್ಮೆಲ್ಲರ ಮುಖಾಂತರ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ದಯವಿಟ್ಟು ಇದು ಅಕ್ಷಮ ಅಪರಾಧ. ಮಾಡಿದ್ರೆ ಹೇಳಿ ಸರ್, ಮಾಡಿದ್ರೆ ಹೇಳಿ. ನಾನು ನನ್ನ ಎಂ ಎಲ್ ಎ ಅಂತ ನಾವೇನಿಲ್ಲ, ನಾವು ನಿಮ್ ಜೊತೆಲಿ ಬರ್ತೀವಿ, ಧೈರ್ಯವಾಗಿ ಬರ್ತೀನಿ. ನೀವು ನಮ್ಮನ್ನು ಗೆಲ್ಸಿದ್ದೀರಿ ಸರ್, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಘಂಟಾಘೋಷವಾಗಿ. ದಯವಿಟ್ಟು ಯಾವುದೇ ಒಂದು ಪುರಾವೆಗಳಿಲ್ಲದೆ ಯಾರ ಬಗ್ಗೆನೂ ಮಾತಾಡಬೇಡಿ ಸರ್, ದಯವಿಟ್ಟು. ಅವರ ಅವರ ಘನತೆಗೆ ಧಕ್ಕೆ ಬರ್ತದದು. ಯಾರು ಮಾತಾಡ್ತೀರೋ ಅವ್ರ ಘನತೆಗೆ ಧಕ್ಕೆ ಬರ್ತದೆ. ಯಾಕಂದ್ರೆ ಇವರು ಉತ್ತಮದಲ್ಲಿ ಇರ್ತಾರೆ. ನೀವು ಎಂ ಎಲ್ ಎ ಅವರು ಒಂಥರ ಎಂ ಎಲ್ ಅವ್ರ ತರ ನಡ್ಕೊಳ್ತಾ ಇಲ್ಲ ಸರ್, ಸತ್ವಾಗ್ಲೂ ನಡ್ಕೊಳ್ತಾ ಇಲ್ಲ. ಒಬ್ಬ ಸಾಮಾನ್ಯ ಪ್ರಜೆ ಏನು ಅವನಿಗೆ ಏನು ತಲುಪಬೇಕೋ ಅದನ್ನ ಅವನ ಜೊತೆಯಲ್ಲೇ ಕೂತ್ಕೊಂಡು ಗಂಟೆಗಳಾಗ್ಬೋದು, ದಿನಗಳಾಗ್ಬೋದು ಚರ್ಚೆ ಮಾಡಿ ಅವನಿಗೆ ಯಾವ ರೀತಿ ತಲುಪಬೇಕು ಅನ್ನೋದು ಗೋಪ್ಯವಾಗಿ ತಲುಪಿಸ್ತಾ ಇದಾರೋ ಅಥವಾ ಓಪನ್ ಆಗಿ ತಲುಪಿಸ್ತಾ ಇದಾರೋ ಅದನ್ನು ತಲುಪಿಸ್ತಾ ಇದ್ದಾರೆ ಸರ್. ಸದಸ್ಯರುಗಳು ಯಾವ್ದೋ ಸಿ ಎಸ್ ಸೈಟ್ಗಳು, ಪಾರ್ಕ್ಗಳು ಮತ್ತೆ ಖಾತೆಗಳು ಯಾವ್ದೋ ಮಾಡ್ತಾ ಇದ್ದೀರಿ, ಯಾವ್ದೋ ಮಾಡ್ತಾ ಇದ್ದಾರೆ ಅಂತ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಕೂಡ
ಮಾಡ್ಕೊಂಡಿದ್ದಾರೆ. ಎಂಟು ಸೈಟ್.
ಹೇಳ್ತಾ ಇದ್ದೀರಲ್ವ ಸರ್? ಯಾರು ದಯವಿಟ್ಟು ಒಂದು ತೋರಿಸಿ ಸರ್. ಒಂದೇ ಒಂದು ಸಿ ಎಸ್ ಸೈಟ್ ಆಗ್ಬೋದು, ಒಂದೇ ಒಂದು ಪಾರ್ಕ್ ಆಗ್ಬೋದು, ಒಂದೇ ಒಂದು ಸಂಬಂಧ ಇಲ್ತಿರ್ತಕ್ಕಂಥ ಒಂದು ಖಾತೆಯನ್ನ ಯಾರಾದ್ರೂ ಮಾಡಿಸಿದ್ರೆ, ಯಾರಾದ್ರೂ ಮಾಡಿದ್ರೆ, ಯಾರಾದ್ರೂ ಮಾಡಿಸ್ಕೊಂಡಿದ್ರೆ ನಿಜವಾಗ್ಲೂ ನೀವು ನಮ್ಮನ್ನ ಇಲ್ಲೇ ಕೇಳಿ, ನಾವು ಇನ್ನ ಇಲ್ಲಿ ಬೇಕಾದ್ರೆ ನಿಮ್ಗೋಸ್ಕರ ಎಲ್ಲಿ ಐದು ಗಂಟೆವರೆಗೂ ಕಾಯ್ತೀರಿ ಅಂತ ಹೇಳ್ತಾ ಇದೀರಲ್ಲ ಸರ್.
ಮಾಡಿಸ್ಕೊಂಡಿದ್ದೀರ? ಮಾಡಿಸ್
ಖಾತೆಗಳು ಇವತ್ತಿನ ದಿನ ಏನಾಗ್ಬಿಟ್ಟಿದೆ, ಸರ್ಕಾರನೇ ಅದಕ್ಕೆ ಎ ಖಾತೆ ಬಿ ಖಾತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಿಡ್ಬಿಟ್ಟಿದೆ ಸರ್. ಅದು ಮೂರು ತಿಂಗಳೇನೋ ಟೈಮ್ ಕೊಟ್ಟಿದೆ. ಇನ್ನ ಕೋಲಾರ ನಗರದಲ್ಲಿ ಅದು ಶುರು ಆಗಿಲ್ಲ, ಆಗ್ತದೆ. ಮಾನ್ಯ ಘನ ಸರ್ಕಾರ, ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ಪತ್ರಕರ್ತ ಪತ್ರಕರ್ತರ ಮುಖಾಂತರ ನಮಗೆ ಒಂದು ಗೆಜೆಟು ಬಂದಿದೆ, ಅಫಿಷಿಯಲ್ ಆಗಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ.
ಕ್ಯಾಬಿನೆಟ್ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್.
ಒಂದು ಎ ಖಾತಾ ಬಿ ಖಾತಾ ಮಾಡಿಸ್ಬೋದು. ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ ಸರ್, ನಾನು ಮೂರನೇ ಪ್ಯಾರಾದಲ್ಲಿ ಹೇಳ್ತೀನಿ. ಈಗಿರುವಾಗ ನಾನು ಯಾಕೆ ಸರ್ ಫೋರ್ಜರಿ ಮಾಡಿಸ್ಲಿ? ನನಗೇನು ಅಂತದರ್ದು ಯೋಚನೆ ಮಾಡ್ಬೇಕಾಗಿರೋ ವಿಷಯ ಇದು. ಮತ್ತೆ ಹೇಳ್ತೀರಿ ಕಪಿ ಮುಷ್ಟಿಯಲ್ಲಿದ್ದಾರೆ ಶಾಸಕರು, ಸದಸ್ಯರುಗಳ ಕಪಿ ಮುಷ್ಟಿಯಲ್ಲಿದ್ದಾರೆ. ಯಾವ್ದು ಕಪಿಗಳು ಯಾರು, ಆ ಮುಷ್ಟಿ ಯಾರು, ಯಾವ ಶಾಸಕರಿದ್ದಾರ ಆ ಕಪಿಗಳ ಕೈಯಲ್ಲಿರ್ತಕ್ಕಂಥವ್ರು? ದಯವಿಟ್ಟು ಅದನ್ನ ಓಪನ್ ಆಗಿ ಹೇಳ್ಬಿಡಿ. ನಿಮ್ಮ ಹತ್ರ ಏನನ್ನ ಆ ತರ ಕಾಣಿಸಿದ್ರೆ ಓಪನ್ ಆಗಿ ಹೇಳ್ಬಿಡಿ. ಯಾವ ಸದಸ್ಯರುಗಳು, ಆ ಕಪಿಗಳು ಯಾರು, ಆ ಮುಷ್ಟಿ ಯಾರ್ದು, ಯಾವ ಶಾಸಕರಿದ್ದಾರೆ? ಸದಸ್ಯರುಗಳು ಇಪ್ಪತ್ನಾಲ್ಕು ಇಂಟು ಏಳು ಯಾವಾಗ್ಲಾದ್ರೂ ಕರೀರಿ, ಇದೇ ನಿಮ್ಮ ಪತ್ರಕರ್ತರ ಭವನಕ್ಕೆ ಕರೀರಿ, ನಿಮ್ಮ ಆಹ್ವಾನದ ಮೇರೆಗೆ ನಾವು ಬರ್ತೀರಿ. ನೀವು ಇಂಥದ್ದು ಮಾಡಿದ್ದೀರಿ ಅಂತ ತಾವು ಹೇಳಿದ್ರು ಕೂಡ ನಿಮ್ಮ ಮುಂದೆ ತಲೆ ತಗ್ಗಿಸಿ ನಾವು ಆ ದಿನ ಕ್ಷಮೆ ಕೋರಿ ನಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿಂದ ಮನೆಗೆ ಹೊರಟೋಗ್ತೀರಿ ಸರ್.